ಬಾ ಶಿವನ್ಗೌಡ. ದುರ್ಗಪ್ಪ, ಯಾರ್ದಿದು ಮನಿ? ದೋಸ್ತ, ಈಗ ಸದ್ಯ ನಿಂದ ಇದು ಮನಿ. ನನ್ನ ಮನಿ? ನನ್ ಮನಿ ಹೆಂಗ ಆಕೇತ್ಲೆ? ದೋಸ್ತ, ನಿನ್ನ ಪ್ರಾಣ ಉಳ್ಸಾಕ ಖರೀದಿ ಮಾಡಿ ಇದನ್ ಮನಿ ನಾನು. ಇದೆಲ್ಲ ಒಂದು ದೊಡ್ಡ ಕತಿ, ಹೇಳ್ತೇನೆ ಬಾ ಒಳಗ. ಹೌದು, ಏನ್ ವಿಷಯ ನನಗ ಪೂರ್ತಿ ಹೇಳ. ಜೀವದ ಗೆಳೆಯಾದೀನಿ ನನಗ. ಆ ನಿನ್ನ ಪ್ರಾಣ ಕೂತೈತ್ ಅಂದ್ಕೂಡ್ಲೆ ನನಗ್ ತಡ್ಕೋದಾಗ್ಲಿಲ್ಪ. ಲೇ ದುರ್ಗಪ್ಪ, ಶಾಣೆ ದಿನ ಹುಚ್ಚದಿಲ್ಲ. ನನ್ನ ಜೀವಕ್ಕೆ ಯಾರೇನ್ ಮಾಡ್ಯಾರ? ಯಾರಿಗೈತೆ ಅಷ್ಟು ಧೈರ್ಯ? ಇದಕ್ಕೆಲ್ಲ ನಾನ ಕಾರಣ ಅನಿಸ್ತೈತ್ ನನಗೊಮ್ಮೆ. ದೋಸ್ತ, ನಾ ಚಾಲೆಂಜ್ ಕಟ್ಲಿಕ್ಕ ನೀ ಮದುವೆ ಹಾಕಿದ್ದಿಲ್ಲ. ಯಾಕೆಲ್ಲ ಕಟ್ಟಿದ್ನೋ ಏನು ಅನ್ನಂಗಾಗೈತಿ. ಎದಕ್ಕ ನೀ ಮದುವೆ ಮಾಡ್ಕೊಂಡ್ ಬಂದಿಯಲ್ಲ, ಆಕಿನ ನಿನ್ ಜೀವಕ್ ಮುಳ್ಳಗಳ. ಲೇ ದುರ್ಗಪ್ಪ, ಆಕೆಲ್ಲೇ ನಾ ಎಲ್ಲೆ, ಆಕಿ ನನ್ ಏನ್ ಮಾಡಕ್ ಸಾಧ್ಯ ಇಲ್ಲೋ ದೋಸ್ತ. ಆಕಿ ಹಿಂದ ದೊಡ್ಡ ಗ್ಯಾಂಗ್ ಐತಿ, ನಮಗ್ ಮೋಸ ಆಗೈತಿಪಾ, ಮೋಸ ಆಗೈತಿ. ಆಕಿ ಹಿಂದೆ ದೊಡ್ಡ ಗ್ಯಾಂಗ್ ಐತೆ, ಯಾರದಾರ ಆಕಿ ಹಿಂದ? ಆ ವಯಸ್ಸಾಗಿದ್ದ ಅದೊಂದ್ ಮುದುಕನ್ ಬಿಟ್ರೆ ಯಾರದಾರ? ದುರ್ಗಪ್ಪ, ನೀ ಏನು ತಲೆ ಕೆಡ್ಸ್ಕೊಳಕೋಬೇಡ, ನನ್ನ ಯಾರು ಏನು ಮಾಡಕ್ಕಾಗೋದಿಲ್ಲ. ಆತ್ ತಗೋ, ನೀ ಏನ್ ಹೆದರ್ಕೋಬೇಡ, ನಾ ಮನಿಗ್ ಹೋಗ್ತೀನಿ. ತಡಿಯೋ ಜೀವನ್ ಕೂಡ, ನನ್ನ ಮಾತು ಕೇಳ. ದುರ್ಗಪ್ಪ, ನಿನ್ನ ಸಮಾಧಾನಕ್ಕೆ ನಿನ್ ಜೊತೆ ಬಂದೇನ. ಏನ ನೀ ನನ್ನ ಬಗ್ಗೆ ಏನು ಚಿಂತೆ ಮಾಡ್ಬೇಡ. ಆಕಿ ಹಿಂದ ಯಾರು ಇಲ್ಲ ಬೆಂಬ್ಲಕ್ಕ, ಇದನ್ ಮೊದ್ಲು ತಿಳ್ಕೊ. ನಿನಗ ನನ್ನ ಮೇಲೆ ನಂಬಿಕೆ ಇಲ್ಲ. ತಡಿ, ನಿನಗೆ ಹೇಳೋರ್ ಹೇಳಿದ್ರೆ ನಂಬಿಕೆ ಬರ್ತತಿ. ಸುಮಾ, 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 ನೀನಿಲ್ಲೇ?
ಹ್ಞೂನ್ರಿ ಗೌಡ್ರ, ನನಗ ಅವ್ವ ನಿಮ್ಮ ಅಂತೇಳಿ ಹೋಗಂತೇಳಿ ಕಳ್ಸ್ಯಾಳ.
ಶಾರದಮ್ಮ ನಿನ್ನ ನನ್ನ ಅಂತೇಳಿ ಕಳ್ಸಾಳ? ಎದಕ್ಕ?
ನಿಮ್ಮನ್ನ ನೋಡಾಕತ್ರ ನೋಡ್ತಾನ ಇರ್ಬೇಕನ್ನಿಸ್ತತಿ.
ಏನಂದಿ?
ಹಾ, ಏನಿಲ್ರಿ ಗೌಡ್ರ, ಅವು ಬರೋ ಮಟ ನೀವು ಈ ಮನಿ ಬಿಟ್ಟು ಎಲ್ಲಿ ಹೋಗ್ಬಾರ್ದಂತ.
ಶಾರದಮ್ಮ ಹೇಳ ಕಳ್ಸಾಳ?
ಹ್ಞೂನ್ರಿ ಗೌಡ್ರ, ನಿಮಗೇನ್ರ ಹಸಿವಾಗೈತೇನ್ರಿ? ಮತ್ತ ಏನ್ರ ತಿನ್ನಾಕ ಮಾಡ್ಕೊಡ್ಲೆ?
ಆ ನನಗೇನು ಹಶುವಾಗಿಲ್ಲ. ಹ್ಞೂ ಆತ್ ತಗೋ, ನಾ ಇಲ್ಲೇ ಇರ್ತೇನೆ ಶಾರದಮ್ಮ ಬರೋ ಮಟ.
ಹ್ಞೂನ್ರಿ, ಈ ಗೌಡನ ಹತ್ರ ಹೋಗ್ಬೇಕಂತ ನನಗ ಆಸೆ, ಹೋದ್ರೆ ಈ ಒಬ್ಬ ಮುಟ್ಟಿದ ಮುನಿಯಾಗನ.
ಆತ್ ತಗೋ ಸುಮಾ, ನಿಮ್ಮ ಮನಿಗೆ ಹೋಗು. ಶಾರದಮ್ಮಗೆ ಹೇಳ, ನಾ ಇಲ್ಲೇ ಕುಂದಿರ್ತೇನೆ ಅಂತ ಹೇಳಿ ಬಂದ ಬೆಟ್ಟಾಗ ಹೇಳ.
ಹ್ಞೂನ್ರಿ, ಈ ಗೌಡ ಯಾವಾಗ ನನ್ ನೋಡ್ತಾನ, ನಾ ಯಾವಾಗ ಇವನ್ ಮದಿವೆ ಅಕ್ಕೇನ, ದೇವ್ರ ಬಲ್ಲ.
ಸುಮಾ, ನನಗ್ ಬಾಳ ಹಶುವಾಗೈತಿ, ಏನಾರ ಮಾಡಿಕೊಡು.
ಹ್ಮ್, ನನಗೇನು ಮಾಡಕ್ ಬರುದಿಲ್ಲ.
ಕೈ ಕಳ್ಳಿ, ಈಗರ ಗೌಡ್ರಿಗೆ ಏನಾರ ಮಾಡ್ಕೊಡ್ಲೇನ್ರಿ ಅಂದಿ.
ಅವ್ರು ಏನು ಬ್ಯಾಡ ಅಂತಾರಂತ ಹೇಳಿ ಕೇಳಿದೆ. ಏನ ಅವ್ವ ಹೋಗಿ ವಿಷಯ ತಿಳಿಸ್ಬಾ, ಚಂದ ಮಾತಾಡಿ ಅಂದಿದ್ಲ, ಅದಕ್ಕ ಹೇಳಿದ್ನಿ.
ಐ ಬಂಗಾರಿ, ಎದಕ್ ಸಿಟ್ಟು ಮಾಡ್ಕೊಂತಿ? ಬಾ, ನಾನ ಮಾಡಿ ಏನ್ರ ತಿನ್ನಿಸ್ತೇನೆ.
ನನಗ ಹಸುವಾಗಿಲ್ಲ, ನಿನಗ್ ಬೇಕಾರ ಮಾಡ್ಕೊಂಡ್ ತಿನ್ನೋಗು. ಈ ಮುದೇವಿ ಎಲ್ಲರ ಹಾಳಾಗಿ ಹೋಗ್ಬಾರ್ದ. ಈ ಮನ್ಯಾಗ ನಾನು ಗೌಡ್ರು ಇಬ್ರೆ ರೊಮ್ಯಾಂಟಿಕ್ ಆಗಿ ಎಷ್ಟು ಚಂದ ಇರ್ತತಿ.
ಸುಮಾ,
ಕರೆದ್ರೆ ಗೌಡ್ರ?
ಸುಮಾ, ಇದು ಮೊದ್ಲ ಊರ್ ಹೊರಗ ಮನಿ ಐತಿದ. ಏನ ಇಲ್ಲೇ ನೀ ಒಬ್ಬಾಕೆ ಇರುದು ಸೇಫ್ ಅಲ್ಲ, ದೌಡ್ ಮಾಡಿ ಮನಿಗ್ ಹೋಗೋ.
ನೀವಿರೋ ಕಡೆ ನನಗಂತೂ ಏನು ಭಯ ಇಲ್ಲ.
ಏನಂದಿ?
ಹಾ, ಏನಿಲ್ರಿ ಗೌಡ್ರ, ಹ್ಮ್ ಹೋಕ್ಕೇನ್ರಿ ಮನೆಗೆ.
ಹ್ಮ್, ಜಲ್ದಿ ಹೋಗ. ಸುಮಾ, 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 ಆಕಿ ನೋಡಾಕತ್ರ ಬ್ಯಾರೆ ಏನು ನೋಡ್ಬೇಕ ಅನ್ಸದೇ ಇಲ್ಲ. ದುರ್ಗಪ್ಪ, ಹೇಳೋ ದೋಸ್ತ, ಒಬ್ನೇ ಇರ್ತೀಯನ್ಲೇ ಈ ಮನ್ಯಾಗ? ಹಾ, ಒಬ್ನೇ ಇರ್ತೇನಿ. ಆದ್ರೆ ಒಂದು ಚಲೋ ಹುಡುಗಿ ನೋಡಿ ಮದ್ವಿ ಮಾಡ್ಕೋಬೇಕಿಲ್ಲ? ಆಗ್ಲೇ ನಾನು ಸುಮಾನ್ ನೋಡಿ ಆಗೇತಿ.
ನೀ ಸುಮಾರು ನೋಡ್ಬಾರ್ದಂತ ಹೇಳಿ ನಿನಗ್ ಚಾಲೆಂಜ್ ಕಟ್ಟಿ ಬ್ಯಾರೆ ಮದ್ವಿ ಮಾಡ್ಸಿದ್ದ. ದೌಡ್ ಮಾಡಿ ಒಂದ ಏಟಿಗೆ ಎರಡ್ ಹಕ್ಕಿ ಹೊಡಿತೇನಿ. ಒಂದು ನಿನ್ನ ಸಾಯಿಸ್ತೇನಿ, ಎರಡನೇದ್ದು ಸುಮಾನ್ ಪಡ್ಕೋತೇನಿ. ಏನಾತ್ಲೇ ದುರ್ಗ್ಯಾ, ಕನಸ್ ಕಾಣಕತ್ತೀಯನ ನಿಂತಲ್ಲೇ? ಇಲ್ಲ ದೋಸ್ತ, ನೋಡುವಂತಿ ಆದಷ್ಟು ಜಲ್ದಿನ ಮದಿವೆಕ್ಕಿನಿ. ಹೌದಾ ದುರ್ಗಪ್ಪ? ಆದಷ್ಟು ಜಲ್ದಿ ಮಾಡ್ಕೋ ದುರ್ಗಪ್ಪ, ಸಂಜೆ ಆಗತ್ತಂತ. ಆತ್ ತಗೋ, ನಾ ಹೋಗ್ತಾನ ಮನಿಗೆ. ದೋಸ್ತ ತಡಿ, ಶಾರದಂ ಬರಕಿದಾಳ, ಬೆಟ್ಟಾಗಿ ಆಕಿ ಕೂಟ ಮಾತಾಡಿ ಹೋಗುವಂತಿ. ಕಿ ಬರಂಗ್ ಕಾಣಂಗಿಲ್ಲ ಅನ್ಸತ್ ನನಗ. ಇರ್ಲಿ ತಗೋ, ಹೊಕ್ಕನ್ ನಾನು. ಹಂಗೂ ಮನೆಗೆ ಬರ್ತಾಳಲ್ಲ, ಆ ತಡಿ ಬಂದ ಬಿಡ್ತಾಳ, ಆಕಿ ಕೂಟ ಮಾತಾಡಿ ಹೋಗೇ ಬಿಡುವಂತಿ.
ಶಿವಪ್ಪ ಗೌಡನ ಕರ್ಕೊಂಡ್ ಬಂದಿದ್ದು ಚಲೋನ ಅಂತ. ಅವರೆಲ್ಲ ಬಂದು ಅವ್ರನ್ನ ಬಿಡಿಸ್ಕೊಂಡ ಮನಿ ಕರ್ಕೊಂಡು ಹೋಗಿ ಇಟ್ಕೊಂಡಾರ. ಹ್ಮ್ ಹ್ಮ್ ಆಗ್ಲಿ. ಇನ್ ಈ ಗೌಡನ್ನ ನಮ್ಮಂತ ಮಾಡ್ಕೋಬೇಕ. ಹಿಂದಾಗಡ್ಸೆ ನನ್ನ ಮಗಳನ್ನ ಇವಂಗ ಮದ್ವಿ ಮಾಡಿ ಇಡೀ ಮನಿ ನನ್ನ ಮುಷ್ಟ್ಯಾಗ ತಗೋಬೇಕ. ಗೌಡ್ಶಾನಿ ಅವರೆಲ್ಲಾರನು ಬಿಡಿಸ್ಕೊಂಡು ಹೋದೆಲ್ಲ, ಈ ಶಾರದಾ ಮನಿ ಎದುರು ಹಾಕೊಂಡಿ ನಿನಗೀಗ ಉಳ್ಗಾಲಿಲ್ಲ. ನಿನ್ನ ಗಂಡನ ಹ ಈ ಶಾರದಮ್ಮನ ಪಂಜರದಾಗಿಂದ ಹೆಂಗ್ ಕರ್ಕೊಂಡು ಹೋಕ್ಕಿ ನೋಡಿಗ. ನಿನ್ನ ಗಂಡನ ನಿನ್ನ ಮೇಲೆ ಹೆಂಗ್ ಎತ್ತಿ ಕಟ್ತಾನಂತ ಹೇಳಿ. ಗೌಡ್ರ ಗೌಡ್ರ ಗೌಡ್ರ, ಅನಾಹುತ ಆತ್ರಿ, ಅನಾಹುತ.
ಶಾರದಮ್ಮ, ಯಾಕೆ ಶಾರದಮ್ಮ, ಏನಾತ?
ಹೆಂಗ್ ಹೇಳಿರಿ ಗೌಡ್ರ, ಯಾ ಬಾಯ್ಲೆ ಹೇಳಿ? ನಿಮ್ಮ ಜೀವಕ್ಕೆ ಏನಾಕೈತಿ ಅನ್ನೋದು ನೆನೆಸಿಕೊಂಡ್ರ ನನ್ನ ಕಳ್ಳು ಕಿತ್ತು ಬರಾಕುಂತತ್ರಿ ಗೌಡ್ರ.
ಈ ಶಾರದಮ್ಮಗ ಯಾವ್ದಾರ ನಾಟಕ ಮನ್ಯಾಗ ಕೆಲಸ ಸಿಗಬೇಕಾಗಿತ್ತು ನೋಡು, ಭಾರಿ ಫೇಮಸ್ ಹಾಕಿದ್ಲು. ಶಾರದಮ್ಮ, ನೀ ಯಾರಿಗೆ ಹೆದರ್ಬೇಡ, ನನ್ನ ಯಾರು ಏನ್ ಮಾಡಕ್ ಆಗುದಿಲ್ಲ.
ಗೌಡ್ರ, ತಂದೆ ತಾಯಿ ಇಲ್ಲದ ನಿಮ್ಮನ್ನ ಈಟಿರ್ತ ಜೋಪಾನ್ ಮಾಡೇನ್ರಿ. ನಿಮಗೇನಾರ ಆದ್ರ ನಾ ಜೀವಂತ ಇರೋದಿಲ್ರಿ ಗೌಡ್ರ, ಇರಂಗಿಲ್ಲ, ಸತ್ತ ಬಕ್ಕನ್ ನಾನ.
ಥೋ ಶಾರದಮ್ಮ, ಏನಾಗೈತೆ ಅನ್ನೋದು ವಿಷಯ ಬಿಳಿಸಿ ಹೇಳ, ನನಗೆ ಯಾರು ಏನು ಮಾಡಕ್ ಆಗುದಿಲ್ಲ.
ಗೌಡ್ರ, ಮೋಸ ಆತ್ರಿ ನಮಗ, ಮೋಸ ಆತ್ರಿ. ನೀವು ಮಾಡ್ಕೊಂಡ್ ಬಂದಿರಲ್ಲ ಲಕ್ಷ್ಮಿ ಸರಿ ಇಲ್ರಿ ಆ ಹುಡುಗಿ.
ಸರಿ ಇಲ್ಲ?
ಹೌದ್ರಿ ಗೌಡ್ರ, ಆಸ್ತಿ ಸಂಬಂಧ ದೊಡ್ಡ ಸಂಚ ಮಾಡ್ಯಾಳ. ಆಕಿ ಕೂಡ ಐದ್ ಮಂದಿ ಹೆಣ್ಮಕ್ಳನ್ನ ಇಟ್ಕೊಂಡಾಳ್ರಿ. ನಿಮ್ಮನ್ನ ಸಾಯಿಸಿ ನಿಮ್ಮ ಆಸ್ತಿ ಎಲ್ಲ ಹೊಡ್ಕೋಬೇಕಂತ ಆಕಿ ಪ್ಲಾನ್ ಐತ್ರಿ.
ಶಾರದಮ್ಮ, ಇದೆಲ್ಲ ಸುಳ್ಳು ಹೇಳ್ಯಾರ ನಿನ್ಗೆ ಯಾರ? ಇದನ್ನ ಯಾವ್ದು ನಂಬಬೇಡ. ಅಷ್ಟಕ್ಕೂ ಆಕಿ ನಾನು ಏನು ಮಾಡಕ್ ಆಗುದಿಲ್ಲ.
ಗೌಡ್ರ, ಬೆಳ್ಳಗಿರುದೆಲ್ಲ ಹಾಲಲ್ರಿ, ನೋಡಾಕ್ ಸೂಕ್ಷ್ಮದಾಳಕಿ, ಒಳಗ ಖತರ್ನಾಕ್ ಅದಾಳ. ಸುಳ್ಳ ನನ್ನ ಹೊಟ್ನು ಬಂದೈತಂತೇಳಿ ಹುಬ್ಬಳ್ಳಿ ಕರ್ಕೊಂಡು ಹೋದ್ರ ದವಾಖಾನಿಗೆ ಅಂತೇಳಿ ದಾರ್ಯಾಗ ಒಡೆಯೋದು ಬಡಿಯೋದು ಬಾಳ ತ್ರಾಸ್ ಮಾಡ್ಯಾರ್ರಿ ಗೌಡ್ರ.
ನಿನಗೆ ಹೊಡೆಯೋದು ಬಡಿಯೋದು ಯಾಕೆ ಮಾಡಿದ್ರು ಅವ್ರು? ಏನ್ ಕಾರಣ?
ಆಸ್ತಿ ಯಾರ ಹೆಸರ್ಲೆ ಐತಿ ಹೇಳ, ಯಾರ ಹೆಸರ್ಲೆ ಐತಿ ಹೇಳ, ಎಲ್ಲೆಲ್ಲ ಆಸ್ತಿ ಎಷ್ಟೆಷ್ಟ ಐತಿ ಹೇಳ ಅಂತೇಳಿ ಬೆದರ್ಸಿ ಒಡೆದು ನನ್ನ ಬಾಳ ಉಪದ್ರ ಕೊಟ್ಟಾರ್ರಿ ಗೌಡ್ರ.
ಹಾ, ಇಷ್ಟೆಲ್ಲ ಮಾಡ್ಯಾಳ ಆಕಿ?
ಅಷ್ಟ ಅಲ್ರಿ, ನನ್ನ ಮೇಲೆ ಗಾಡಿ ಹಚ್ಚಾಕ್ ನೋಡಿದ್ರ ಅಷ್ಟ್ರೊಳಗ ಓಡಿ ತಪ್ಪಿಸ್ಕೊಂಡು ಬಂದೇನ್ರಿ ಗೌಡ್ರ.
ಶಾರದಮ್ಮ ತಡಿ, ಆಕಿಗೆ ಇವತ್ತು ಒಂದು ಗತಿ ಕಾಣಿಸ್ತಾನೆ.
ಗೌಡ್ರ ಗೌಡ್ರ ನಿಂದ್ರಿ ಅಂದಿಟ್ಟೆ.
ಶಾರದಮ್ಮ, ನೀ ಏನು ತಲೆ ಕೆಡ್ಸ್ಕೊಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಆಕಿನ ಕಂಬಿ ಎಣ್ಸಂಗ ಮಾಡ್ತಾನಿ.
ಗೌಡ್ರ ಬೇಡ್ರಿ, ಅಂತ ತಪ್ಪು ಎಂದೂ ಮಾಡ್ಬೇಡ್ರಿ. ನಿಮ್ಮ ಅಂತೇನ್ ಎಂತದ, ನಿಮ್ ತಂದೆ ತಾಯಿ ಹೆಸರು ಎಂತದ, ಎಲ್ಲ ಮಣ್ಣಾಗ ಹಾಕ್ದಂಗ ಆಕತ್ರಿ ಗೌಡ್ರ. ವಿಚಾರ ಮಾಡ್ರಿ. ಇಂಥರ್ ಮನಿ ಸೊಸಿ ಹಿಂಗ್ ಅಂತೇಳಿ ಎಲ್ಲ ಊರ್ ತುಂಬಾ ಪಬ್ಲಿಕ್ ಆತಂದ್ರ ನಿಮ್ದು ಮರ್ಯಾದೆ ಹೊಕ್ಕತಿ.
ಹಾ, ಅದಕ್ಕ ಆಕಿ ಹೆದರ್ಕೊಂಡ ನಾ ಕುಂದ್ರಬೇಕನ ಮುಚ್ಕೊಂಡ?
ಗೌಡ್ರ, ನಿಮ್ಗೆ ಎದರಿ ಕುಂದ್ರ ಅನ್ನಕತ್ತಿಲ್ರಿ, ಒಟ್ಟು ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡ್ರಿ.
ವಿಚಾರ ಮಾಡಕ್ ಏನೈತ್ ಶಾರದಮ್ಮ?
ಅಷ್ಟ ಅಲ್ರಿ ಗೌಡ್ರ, ನಿಮ್ ಹೆಂಡತಿದ ಬ್ಯಾರೆದವ್ರ ಕೂಟ ಅನೈತಿಕ ಸಂಬಂಧ ಐತಿ. ನಾನ ನನ್ನ ಕಣ್ಣಾರೆ ನೋಡೇನ್ರಿ ಗೌಡ್ರ.
ಶಾರದಮ್ಮ, ನೀ ಅವತ್ತ ನನಗೆ ಯಾಕೆ ಹೇಳಿಲ್ಲ?
ನನಗೆ ಯಾಕೋ ನಿಮ್ ಜೀವಕ್ಕೆ ಕೂತ್ ಬರಂಗ್ ಕಾಂತ್ರಿ ಗೌಡ್ರ, ಅದಕ್ಕ ನಾನು ಸುಮ್ಮನೆ ಇದ್ದೆ ಬಾಯಿ ಮುಚ್ಕೊಂಡ. ನನಗೆ ಇವತ್ತು ಮುಂಜಾನೆ ನನ್ನ ಕರ್ಕೊಂಡು ಹೊಂಟಾಗ ನನಗೆ ಸಂಶಯ ಬಂದ ದುರ್ಗಪ್ಪ ಹೇಳಿದ್ದೆ, ಮೊದ್ಲು ಗೌಡ್ರನ್ನ ಆ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗಂತ ಹೇಳಿ.
ಹಾ, ಇಷ್ಟೆಲ್ಲ ನನ್ನ ಬೆನ್ನ ಹಿಂದ ಆಟ ಆಟಾಳಲ್ಲ, ಅಕ್ಕಿನ ಬರೋಬ್ಬರಿ ಮಾಡ್ತಾನ ನಾನ.
ಗೌಡ್ರ, ಮುಳ್ಳನ್ನ ಮುಳ್ಳಲ್ಲಿಂದನ ತೆಗಿಬೇಕ್ರಿ. ಅವ್ರು ನಿಮ್ಮ ಬೆನ್ ಹಿಂದ್ ಹೆಂಗ್ ಚೂರಿ ಹಾಕ್ಯಾರ, ನೀವು ಹಂಗ ಚೂರಿ ಹಾಕ್ಬೇಕ್ರಿ.
ಅಂದ್ರ ನಾ ಏನ್ ಮಾಡ್ಬೇಕಂತಿ?
ಏನಿಲ್ರಿ ಗೌಡ್ರ, ಈಗ ನಿಮ್ಮ ಆಸ್ತಿನ ನಿಮ್ಮ ಅಕ್ಕಾರ ನೀವು ಸಣ್ಣರದಿರ ಅಂತೇಳಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಸಿಗಬೇಕು ಅನ್ನಂಗ ಬರ್ದಿಟ್ಟು ಹೋಗ್ಯಾರ.
ಹೌದು.
ಅದಕ್ಕ ನಿಮ್ಮನ್ನ ಮದುವೆಗೆ ಆಸ್ತಿ ಹೊಡ್ಯಾಕ ನಿಮ್ಮ ಜೊತೆ ಚಲೋ ಇದ್ದಂಗ ನಾಟಕ ಮಾಡಿ ಒಂದ್ ಮಗಳನ್ನಾರ ಮಗನಾರ ಹಡದ ಹಿಂದಾಗಡ್ಸೆ ನಿಮ್ಮನ್ನ ಸಾಯಿಸಿ ಆಕಿ ಗೆಳೆಯನ ಮದುವೆಯಾಗಿ ಮತ್ತೊಮ್ಮೆ ತಾವಿಬ್ರು ಆರಾಮಿರ್ಬೇಕಂತ ಹೇಳಿ ಪ್ಲಾನ್ ಮಾಡ್ಯಾರ.
ಹಾ, ಅಕ್ಕಿನ ಸುಮ್ಮನೆ ಬಿಡಂಗಿಲ್ಲ. ಇವತ್ತ ಅಕ್ಕಿ ಜೀವ ನನ್ನ ಕೈಯಾಗ ಹೊಕ್ಕತಿ.
ಗೌಡ್ರ ತಡ್ರಿ, ಆವೇಶ ಪಡ್ಬೇಡ್ರಿ. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ರ ನಮ್ದ ಲಾಸ್ ಆಗುದು. ಒಂದ್ ಕೆಲಸ ಮಾಡೋನು, ನೀವಿಲ್ಲಿ ಇರೋದು ಯಾರಿಗೂ ಗೊತ್ತಾಗಂಗಿಲ್ಲ. ನೀವಿಲ್ಲೇ ಇರ್ರಿ, ಅವ್ರದ್ದು ಹಾಲು ಚಾಲು ಎಲ್ಲ ನಾ ನೋಡ್ಕೊಂಡು ಬಂದ್ ಬಂದು ನಿಮ್ಗೆ ತಿಳಿಸ್ತಾ ಇರ್ತೇನೆ ದಿನ.
ಆತ ಮುಂದೇನ್ ಮಾಡೋದು ಶಾರದಮ್ಮ?
ಮುಂದೇನಿಲ್ರಿ ಗೌಡ್ರ, ನೀವ್ ಇನ್ನೊಂದ್ ಮದುವೆ ಆಗ್ಬೇಕ, ಆಗಿ ಅಕ್ಕಿನ ಹೊರಗೆ ಹಾಕ್ಬೇಕು ಹೋಗಿ.
ಇನ್ನೊಂದ್ ಮದುವೆ ಆಗ್ಬೇಕಾ? ಏ ಶಾರದಮ್ಮ, ಅದು ಸಾಧ್ಯ ಇಲ್ಲ.
ಯಾಕ್ರಿ ಗೌಡ್ರ, ತಪ್ಪೇನೈತಿ? ನಿಮ್ಮ ಹೆಂಡತಿ ನೋಡಿದ್ರ ಬರಬ್ಬರಿ ಇಲ್ಲ. ನೀವ್ ಇನ್ನೊಂದ್ ಮದುವೆ ಆದ್ರ ಅಕ್ಕಿ ನಿಮ್ಮನ್ನಿಂದ ದೂರ ಆಗಕ್ ಸಾಧ್ಯ. ವಿಚಾರ ಮಾಡ್ರಿ ಗೌಡ್ರ, ನೀವ್ ಇನ್ನೊಂದ್ ಮದುವೆ ಆದ್ರಂದ್ರ ಅಕ್ಕಿ ಪ್ಲಾನ್ ಎಲ್ಲ ತಲೆ ಕೆಳಗ ಹಾಕೇತಿ.
ಇನ್ನೊಂದ್ ಮದ್ವಿ ಹ್ಮ್ ಏನ್ ಮಾಡ್ಬೇಕು?
ಗೌಡ್ರ, ಅಕ್ಕಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕಂದ್ವಿ, ಇದನ್ನ ನೀವು ಮಾಡಬೇಕ.
ಇನ್ನೊಂದ್ ಮದ್ವಿ ಯಾರ್ನ ಹುಡ್ಕೋದು, ಯಾರ್ ಜೊತೆ ಮದ್ವೆ ಆಗದು?
ಗೌಡ್ರ, ನೀವೇನು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಯಪ್ಪ ಒಂದು ಮಾತು ಹೇಳ್ಬೇಕಂತ ಮಾಡೇನ್ರಿ.
ಏನದ ಶಾರದಮ್ಮ ಹೇಳ.
ಮತ್ತ ನೀವು ನನ್ನ ಬಗ್ಗೆ ಎಲ್ಲಿ ತಪ್ಪು ತಿಳ್ಕೊಂತೀರಂತ ಹೇಳಿ ನಾ ಇವತ್ತಿಗೆ ಅಂದಿದ್ದಿಲ್ರಿ. ನಾ ಎತ್ತಿ ಅಡ್ಸಿದ್ ಕೂಸ್ ನೀವು. ನಿಮ್ಮ ವಾರ್ಗಿದ ನನಗೂ ಒಂದು ಮಗ ಹುಟ್ಟಿತ್ತು. ನಿಮ್ಮ ಕಡೆ ಲಕ್ಷ್ಯ ಕೊಡೋದ್ರಾಗ ನನ್ನ ಮಗನ ಕಡೆ ಅಲಕ್ಷ್ಯ ಮಾಡಿ ನನ್ನ ಮಗ ಸತ್ ಹೋಗ್ಬಿಟ್ಟ. ಏನಾರ ಯಾಕಾಗ್ಲಿ, ತಂದೆ ತಾಯಿ ಇಲ್ದ ನೀವು ಜೀವನದಾಗ ಯಾವಾಗ್ಲೂ ಖುಷಿಯಾಗಿರ್ಲಿ ಅಂತೇಳಿ ನನ್ನ ಮನಸ್ಸಿನಾಗ ಒಂದು ಆಸೆ ಐತ್ರಿ.
ಅದೆಲ್ಲ ಗೊತ್ತಿದ್ದಿದ್ದ ವಿಷಯ ಶಾರದಮ್ಮ, ಹೇಳಿ ಏನ್ ಮಾಡ್ಬೇಕು ಮುಂದ?
ಮತ್ತೇನಿಲ್ರಿ ಗೌಡ್ರ, ನನಗೂ ಯಾರದಾರಿ ನಿಮ್ಮನ್ ಬಿಟ್ರೆ? ಅದೊಂದ್ ನನ್ನ ಮಗಳು ಸುಮಾ. ನಮ್ ಸುಮಾನ ಯಾಕೆ ನೀವು ಮದುವೆ ಮಾಡ್ಕೋಬಾರ್ದು?
ಸುಮಾನ? ಛೆ ಶಾರದಮ್ಮ, ಎಂತ ಮಾತಂತ ಆಡ್ತಿ?
ಗೌಡ್ರ, ನಿಮ್ಮ ಕೈ ಮುಗಿತೇನ್ರಿ, ಬೇರೆ ಯಾರ ಮೇಲೂ ನಂಬಿಕೆ ಇಲ್ಲ ನನಗೆ. ನಮ್ ಸುಮಾ ಬಂಗಾರದಂತ ಹುಡುಗಿ, ನಿಮ್ಮ ಮೇಲೆ ಜೀವನ ಇಟ್ಟಾಳ. ನೀವೇನ್ ಹೇಳ್ತೀರೋ ಹಂಗ ಕೇಳ್ಕೊಂಡಿರ್ತಾಳ್ರಿ ಗೌಡ್ರ.
ಶಾರಿ ಊರು ಗೂರಿ ಇಟ್ಟೆಲ್ಲ ಬದ್ನಿ ಗೂಟ. ಶಾರದಮ್ಮ, ಮೊದ್ಲನ ಸರಿ ಇಲ್ಲ, ಮರೆಯಬೇಡ. ಬಂಗಾರದಂತ ಹುಡುಗಿ ಎಲ್ಲರ ಚಲೋ ಹುಡುಗ ನೋಡಿ ಮದ್ವಿ ಮಾಡಿಕೊಡು. ಎಷ್ಟರ ಖರ್ಚು ಬರ್ಲಿ ನಾ ಮಾಡ್ತೇನೆ ನಿಂತ.
ಯಾಕ್ರಿ ಗೌಡ್ರ ಹಂಗಯ್ಯಾಗ ಬೆಣ್ಣೆ ಇಟ್ಕೊಂಡ ಊರೆಲ್ಲ ಹುಡ್ಕ್ಯಾಡಿದ್ರಂತ, ಎದ್ರಾಗ ಕಡಿಮೆ ಅದಾಳ್ರಿ ನಮ್ ಸುಮಾ.
ಛೆ ಸುಮಾ ಎದ್ರಾಗೂ ಕಡಿಮಿಲ್ಲ, ಅಕ್ಕಿ ತಕ್ಕ ನಾ ಅಲ್ಲ ಶಾರದಮ್ಮ. ಬೇಡ, ಸೂಕ್ಷ್ಮ ಹುಡುಗಿದಾಳ, ಚಲೋ ಕಲ್ತ ನೌಕರಿ ಇರೋ ಹುಡುಗುಗ ಮದ್ವಿ ಮಾಡಿಕೊಡು. ಆಮೇಲೆ ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ. ನನ್ನ ಹೆಂಡತಿಗೆ ಬರಬ್ಬರಿ ಬುದ್ಧಿ ಕಲಿಸ್ತೇನೆ ನಾನ.
ಗೌಡ್ರ, ಕುಂತ ವಿಚಾರ ಮಾಡ್ರಿ, ನನ್ನ ಮಗಳಿಗೆ ಬೆಳಕಾಗ್ರಿ. ನಿಮ್ಮ ಈ ಉಪಕಾರ ನಾ ಸಾಯೋ ಮಠ ಮರೆಯೋದಿಲ್ಲ. ಸುಮಾನು ನಿಮ್ಮನ್ನ ಬಹಳ ಇಷ್ಟ ಪಡಾತಾಳ್ರಿ ಗೌಡ್ರ. ನಾನು ಇಷ್ಟು ದಿನ ಹೆಂಗೆ ಹೇಳ್ಬೇಕಂತ ಸುಮ್ಮನಿದ್ದೆ, ಇವತ್ತು ನನ್ನ ಮನಸ್ಸಿನಿಂದ ಹೇಳ್ಕೊಂಡೆ. ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ ಗೌಡ್ರ.
ಛೆ ಶಾರದಮ್ಮ, ನೀ ನನ್ನ ತಂದೆ ತಾಯಿಗಿಂತ ಹೆಚ್ಚದಿ. ನೀ ಏನ್ ಹೇಳಿದ್ರು ನಾ ತಪ್ಪು ತಿಳ್ಕೊಳಂಗಿಲ್ಲ. ಇರ್ಲಿ.
ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಂತೇನ್ರಿ ಗೌಡ್ರ, ನಮ್ ಸುಮ್ಮಾಗ ಒಂದು ದಾರಿ ದೀಪ ಆಗ್ರಿ.
ಓ ಶಾರದಮ್ಮ, ಹಿರೇ ಮನುಷ್ಯಳಾಗಿ ನನ್ನ ಕಾಲ್ ಮುಟ್ತಿಯಲ್ಲ ಸರಿ.
ಗೌಡ್ರ, ಒಂದ್ ಎರಡ್ ದಿನ ವಿಚಾರ ಮಾಡ್ರಿ, ಆಮೇಲೆ ನಿಮ್ ನಿರ್ಧಾರ ಹೇಳ್ರಿ, ಅದಕ್ಕೇನೂ ಇಲ್ಲ.
ಈ ಶಾರಿ ನಂಬಿ ನಾ ಏನ್ರ ತಪ್ಪು ಮಾಡಿದ್ನೇನ ಮತ್ತ?
ನನ್ನ ಸುಮಾನ ಇವ್ನ್ ಕೊಟ್ ಲಗ್ನ ಮಾಡಕ್ ತಯಾರಾಗ್ಯಾಳಕಿ. ಸುಮಾನ್ ಏನಾರ ಲಗ್ನ ಆದ ಈ ಗೌಡ ಇವ್ನು ಕೊಂದ್ ಅಕ್ಕಿನ್ನೂ ಕೊಂದ್ ಈ ಶಾರಿನ್ನೂ ಕೊಂದ್ ಜೈಲ್ಗೆ ಹೊಕ್ಕನಿ. ಹಾ ಆತ್ ತಗೋ ಶಾರದಮ್ಮ, ನಾ ಎಲ್ಲ ವಿಚಾರ ಮಾಡಿ ಹೇಳ್ತೇನೆ ಏನ.
ಅಷ್ಟ ಮಾಡಿ ಪುಣ್ಯ ಕಟ್ಕೋರಿ ಗೌಡ್ರ. ಏನ್ರಿ ಬರ್ಲಿರ ಏನ್ ನಾನು?
ಹ್ಮ್ ಆತು. ಶಾರದಮ್ಮ, ನೀ ಹೇಳಿದ್ದೇನೆ ಮಾಡಿದ್ದೇನೆ.
ದುರ್ಗಪ್ಪ, ಯಾಕಷ್ಟು ಸಿಟ್ಟು ಮಾಡ್ಕೊಳತಿ? ಆರೋಗ್ಯಕ್ಕ ಒಳ್ಳೇದಲ್ಲ.
ಸುಮಾನ ಈ ಗೌಡ ಕೊಟ್ ಲಗ್ನ ಮಾಡ್ತಿ ನನಗಂತಿ, ಮತ್ತ ನಾ ಹೇಳ್ದಂಗ್ ಕೇಳ. ಸುಮಾನ್ ನಿನಗ ಕೊಡ್ತೇನಂದಿ, ಯಾರಿಗ್ ಕೊಡ್ತೀನಿ ಕೊಡದ್ರ?
ಅಯ್ಯೋ ಹುಚ್ಚು ಮುಂಡೆ ಗಂಡ, ತಿಳ್ಕೊ ಒಂದಿಟ. ಆ ಗೌಡನ ಆಸ್ತಿ ಬೇಕಾ ಬೇಡ? ಆರಾಮ್ ಇರ್ಬೇಕಂದ್ರೆ.
ಹ್ಮ್ ಬೇಕು.
ಮತ್ತ ಪೆಕರ್ ಮುಂಡೆದ, ಮೊದಲ ಆಸ್ತಿ ಬರ್ಸ್ಕೊಳ್ಳೋನು, ಆಮೇಲೆ
ಆಮೇಲೆ
ಈ ಗೌಡನ್ನ ಮುಗಿಸ್ಬಿಡೋಣ. ಆಮೇಲೆ ನೀನು ಸುಮ, ಸುಮ ನೀನು.
ಹಾ ಕರೆ ಹೇಳಕತ್ತೀಯ?
ಹೂನ ಹುಚ್ಚ, ಮೊದಲ ಸುಮ ಇವನ್ನ ಮದುವೆ ಆಗ್ಲಿ, ಆಸ್ತಿ ಎಲ್ಲ ನಮ್ಮ ಹೆಸರಿಗೆ ಮಾಡ್ಕೊಳ್ಳೋನು. ಆಮೇಲೆ ಈ ಗೌಡನ್ನ ಪರಲೋಕಕ್ಕೆ ಕಳ್ಸೋನು. ಆಮೇಲೆ ನಾವ ಮೂರ್ ಮಂದಿ ಈ ಲೋಕದಾಗ. ಹೆಂಗೈತ್ ನನ್ನ ಐಡಿಯಾ?
ಶಾರದಮ್ಮ ಸೂಪರ್.
ದುರ್ಗಪ್ಪ, ನಿನ್ನ ಪ್ರಾಣ ಒತ್ತಿ ಇಟ್ಟ ನಮ್ ಗೌಡ್ರ ಪ್ರಾಣ ರಕ್ಷಣೆ ಮಾಡ.
ಆ ಹಾ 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 ಆತ್ ತಗೋ ಬೇ ಶಾರದಮ್ಮ, ಏನು ತಲೆ ಕೆಡ್ಸ್ಕೊಬೇಡ. ನನ್ ಜೀವದ ಗೆಳೆಯ ಅದಾನ ಶಿವಪ್ಪ ಗೌಡನ್ ಜೀವ ರಕ್ಷಣೆ ಮಾಡೋದು ನನ್ ಜವಾಬ್ದಾರಿ ಐತಿ.
ಹತ್ತು ಗುರ್ಪ ಬರ್ಲೇ ಇನ್ನ?
ಹ್ಮ್.
ಈ ದುರ್ಗ್ಯಾನ ಆಸೆ ಬಾಳ ಅತಿ ಆಗ ಕುಂತತಿ. ಇವಂಗ ಒಂದ್ ಗತಿ ಕಾಣಿಸಬೇಕು ಸನೇದ್ರಾಗ. ಸುಮಾಂದ್ ಗೌಡ್ರದ್ ಮದುವೆ ಆಗ್ಲಿ, ಆಮೇಲೆ ಈ ದುರ್ಗ್ಯಾನ ಮಟ್ಯಾಶ್.
ದುರ್ಗಪ್ಪ, ನಿಂದು ಶಾರದಮ್ಮಂದು ಹೆಂಗ ಋಣ ತರಿಸ್ಬೇಕು ನಾನು? ಅಕ್ಕ ಹುಚ್ಚ, ಅದ್ರಾಗೇನೈತಿ, ನನ್ನ ಗೆಳೆಯಾದಿ, ನಿನ್ನ ರಕ್ಷಣೆ ಮಾಡಾಕ ನಾನ್ ನಿಂತೀನಿ ಅಷ್ಟ. ಆದ್ರೂ ದಿಕ್ಕಿಲ್ದವ್ರಿಗೆ ದೇವ್ರ ಗತಿ ಅಂತ ದೇವ್ರ ರೂಪದಾಗ ಬಂದಿರಿ ಇಬ್ರು ನೀವು. ಇಲ್ಲೇ ಕುಂದ್ರ, ಹೋಗಿ ನಾ ನಮ್ಮಿಬ್ಬರಿಗೆ ಊಟಕ್ಕೆ ತಗೊಂಡ್ಬರ್ತೇನೆ. ಹ್ಮ್ ಆತ್ ತಗೋ. ಇದು ಏನ್ ಆಗಾಕ್ ಕುಂತೈತಿ ನನಗ್ ಒಂದು ತಿಳಿವಲ್ದ. ಇದೆಲ್ಲ ಖರೇನೋ ಸುಳ್ಳು ಒಂದು ಅರ್ಥ ಆಗ್ವಲ್ದ. ಈಕಿ ನನ್ನ ಹೆಂಡ್ತಿ ಇಷ್ಟೆಲ್ಲಾ ಖತರ್ನಾಕ್ ಅದಾಳ, ನನಗ್ ನಂಬಿಕೆನ ಆಗ್ವಲ್ದ. ಒಂದು ದಿನಾನು ನನ್ನ ಕಣ್ಣಾಗ ಕಣ್ಣಿಟ್ಟು ಮಾತಾಡಿಲ್ಲಕ್ಕಿ. ಅಂತಾದ ನನ್ನ ಕೊಲ್ಲಾಕ್ ಸಂಚು ಮಾಡ್ಯಾಳಂದ್ರ ನನಗಂತೂ ವಿಶ್ವಾಸ ಆಗ್ವಲ್ದ. ಹ್ಮ್ ಇರ್ಲಿ, ಏನ್ ಸಂಚು ಮಾಡ್ತಾಳ ಮಾಡ್ಲಿ, ಅಕ್ಕಿಗೊಂದು ಗೊತ್ತಿ ಕಾಣಿಸೇ ಕಾಣಿಸ್ತಾನೆ, ಬಿಡಂಗಿಲ್ಲ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.